38,000 ರೂಪಾಯಿ ವ್ಯಾಪಾರ ಹೇಳದಾರ ನೋಡ್ರಿ ಇವ್ರು. ನಮ್ಮ ಸಿರ್ಸಿ ಸಬ್ಸ್ಕ್ರೈಬರ್ ನೋಡ್ರಿ ಇವರೆಲ್ಲ. ಸಿರ್ಸಿಂದ ಬಂದಾರ. ಸಿರ್ಸಿಂದ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಅವರು ಮರಿ ಕೇಳತ್ತಾರ. ಫ್ರೆಂಡ್ಸ್, ಇವತ್ತು ರಾಣೆಬೆನ್ನೂರು ಮಾರ್ಕೆಟಿಗೆ ಬಂದೆ ನೋಡ್ರಿ. ರಾಣೆಬೆನ್ನೂರು ಮಾರ್ಕೆಟ್ ಸ್ವಲ್ಪ ಜೋರ ಐತಿ ಇವತ್ತು. ಪ್ರತಿ ಭಾನುವಾರ ಬೆಳಗ್ಗೆ ಇರ್ತೈತಿ ಮಾರ್ಕೆಟ್. ಮಾರ್ಕೆಟ್ ಇವತ್ತು ಶುರು ಆಗಿದೆ. ಸ್ಟಾರ್ಟಿಂಗ್ ದೊಡ್ಡ ಮರಿನ ತೋರಿಸ್ತೀನಿ ನಿಮಗೆ. ಇಲ್ಲೊಂದ್ ಐತಿ ತಡ್ರಿ, ಇಲ್ಲಿ ವ್ಯಾಪಾರ ಆಗೈತಿ. ಇದು ಒಂದ್ ಮರಿ ನೋಡ್ರಿ ಇಲ್ಲಿ. ಈ ಮರಿ ಒಂದ್ ಬಾರಿ ಇಷ್ಟ ಆಯ್ತು ನೋಡ್ರಿ ನನಗೆ. ನಿಮ್ದೇನ್ರಿ ಅಣ್ಣ ಇದೆ ಮರಿ? ಮರಿ ಚೆನ್ನಾಗಿ ನೋಡ್ರಿ. ನಾಲ್ಕಲ್ ಮರಿ ಹೌದು, ನೋಡೋ ಗೊತ್ತಾಗೋದು. ಪೈಲ ಒಂದ್ ಸ್ವಲ್ಪ ಸರಿ. 38,000 ವ್ಯಾಪಾರ ಅಂದ್ರೆ ಅಣ್ಣಾರ ಎಷ್ಟು ಕೇಳತ್ತಾರ ನೋಡೋಣ. 27,000 ಕೇಳತ್ತಾರ.
ನಾ 36,000 ಕೊಡ್ತೀನಿ.
ಕೊಡೋರಣ್ಣ.
ಇಲ್ಲ ಬರಲ್ಲ ಅಣ್ಣ. ಏ ಅಕ್ಕ ಜನ ಕೊಟ್ರ
ಮಿಸ್ಟರ್ ಮಲ್ಲೇಶ್ ಎಂಟ್ರಿ.
ಯಾಕಣ್ಣ?
30 ಏನಾರ ಕೇಳತ್ತಾರ ನೋಡ್ರಿ. 30 ಕೇಳಿದ್ರಣ್ಣ. ಅದೇ 30 ಏನಾರ ಕೇಳೋದು. 27,000 ಕೇಳೋದು.
38,000.
ತಡ್ರಿ, ಮಲ್ಲೇಶ್ ಅಣ್ಣ ಏನಂತಾರ ನೋಡೋಣ.
ಒಳಗೆ ಏನ್ರ ನೋಡ್ರಿ.
ನಾನು ಅದೇ ಹೇಳೋಣ ಅಂತಿದ್ದೆ, ಅವ್ರು ಅದೇ ಅಂದ್ರು 8,000
8,000.
ಕೊಡೋರಣ್ಣ. ಹಾಂ, ಒಳಗೆ ಏನಾರ ಮಾಡ್ರಿ. ಹಾಂ,
ರೂಪಾಯಿ ಬಿಟ್ಟು ಹೇಳೋಣ ಆಕತಿ.
ಮರಿ ಸೈಜ್ ಚೆನ್ನಾಗೈತೆ, ಹೈಟ್ ಲೆಂತ್ ಭಾಳ ಚೆನ್ನಾಗಿದೆ.
ಮತ್ತೆ ಅಲ್ಲಲ್ರಲ್ಲಪ್ಪ ನನ್ ದಂಧೆಗಾರ ಮತ್ತೆ
ಏ ದಂಧೆಗಾರ ಯಾವಾಗ ಆ ಮಾತು ಹೇಳ್ಬಾರ್ದು ನೀವು.
ನಾ ಹೇಳ್ತೇವೆ. ಮತ್ತೆ ನನ್ನ ಹಂಗ ಮಾಡ್ಕೊಂಡ್ರೆ ಮಾಡ್ತೀನಿ ನಾನು ನೋಡಿ.
ಏ ದಂಧೆಗಾರ ಯಾರ ದಲಾಲಿ ಮಾಡ್ಕೊಂತಿರ್ತಾರೆ ಏನ್ರಿ ನೀವೇನ್ರಿ ನೀವು? ಅವ್ರಿಗೆ ಗೊತ್ತೈತೆ ಅಣ್ಣಗೆ.
1,000 ಅಂತ ಕೊಡ್ತೀನ.
ದಂಧೆ ಮಾಡೋರು ಯಾಕಂದ್ರೆ ಹಿಂಗೆ ಕಸ್ಟಮರ್ ಬಂದಿರ್ತಾರಲ್ಲ, ಮತ್ತೆ ಅವ್ರವ್ರ ಮರಿ ತಂದಿರ್ತಾರೆ, ಮಧ್ಯೆ ಹೇಳಿ ಕೊಡಿಸ್ತಾರ ಅಷ್ಟೇ. ಅವ್ರೇನ್ ದಂಧೆ ಮಾಡೋರು ಯಾರು ಆ ಟೈಪ್ ದಲಾಲಿ ಮಾಡೋಕೋಲ್ಲ. ಯಾಕಂದ್ರೆ ಅವ್ರದ್ದೇ ಮಾಲ್ ತಂದು ಅವ್ರು ಮಾರಿದ್ರೆ ಸಾಕಿರ್ತೈತಿ. ಅವ್ರು 100-200 ರೂಪಾಯಿಗೆ ಆಸೆ ಮಾಡಿ ವ್ಯಾಲ್ಯೂ ಕಳ್ಕೊಳಕ್ ರೆಡಿ ಇರಲ್ಲ ದಂಧೆಗಾರರು.
1,000 ಬಿಟ್ಟು ಕೊಡು ಅಂದೆ ಒಳಗ.
ಕೊಡೋಣ ಈನ
ನೀ ಹೆಂಗ್ ಕೇಳಿ?
ಸೀದಾ ಸೀದಾ ಒಳ್ಳೆಯಣ್ಣ, ಸೀದಾ ಹೇಳೋಗ್ರಿ, ಸೀದಾ ಹೇಳೋಗ್ರಿ,
ಆ ಸೌಕರ್ 6,000 ಅಂತ
ಸೀದಾ ಕೊಡೋಗ್ರಣ. ತಾಣ ಈಗ ಕೊಡೋಗೋಣ, ಸೀದಾ ಹೇಳೋ ಅಣ್ಣ, ಕೊಡೋಗೋಣ ಅಣ್ಣ.
ಸೀದಾ ನಡೀತೈತಣ.
ಕಿರಿಕಿರಿ ವ್ಯಾಪಾರ ಇಲ್ಲ, 100-200 ಹೇಳೋದಿಲ್ಲ ಅಣ್ಣ.
ಕೊಟ್ಟೆ
ಅಣ್ಣ 100-200 ಹೇಳೋದಿಲ್ಲ, ಕೊಡ್ರಿ. ಸಾವಿರ ಸಾವಿರ ರೂಪಾಯಿ ಹೇಳದಾರ. ಏ ಮಂಗಳ ಬಕ್ರಾ ಮಂಗ್ಲೇ ತುಮೆ ಬಿಡ, ಮರಿ ಬಿಡ್ರಿ. ಏ ಕೊಡ್ರಿ, ಮರಿ ಚೆನ್ನಾಗಿ ನೋಡಿ ಅಣ್ಣ, ಕೊಡೋಣ ಅಣ್ಣ.
ಹೇಳ್ದಾರ ಬೇಡಣ್ಣ, ಮ್ಯಾಗ 500 ನಡೀತೈತೆ, 500 ಹೆಚ್ಚಿಗೆ ನಡೀತೈತೆ. ಮ್ಯಾಗ 500 ಒಳಗಿಲ್ಲ ಅಂದೆ, ಮ್ಯಾಗ 500 ತಗ ಏನಪ್ಪ ಅಣ್ಣ?
ಹಾ ಹೌದಣ್ಣ,
ಹೆಂಗ?
ಇವತ್ತು ಮಾರ್ಕೆಟಿನ ವಿಡಿಯೋ ಪೂರ್ತಿ ನಿಮ್ದೇ ಆಗ್ಬಿಡಿ ಹೋಗ್ರಿ ಸಿರ್ಸಿ ಅವ್ರದೇ. ಹಾ ಫ್ರೆಂಡ್ಸ್, ಇವತ್ತು ವಿಡಿಯೋ ದೊಡ್ಡದಾದ್ರು ನೋಡ್ರಿ, ಎಲ್ಲ ಮರಿ ತೋರಿಸ್ತೀನಿ. ಇವತ್ತು ವ್ಯಾಪಾರ ಹೆಂಗೈತೆ, ಯಾವ ಟೈಪ್ ಆಗ್ತದೆ ನೋಡೋದ ಒಂಟ್ರ.
इमरान भाई तुम्हारे बात को देखो, 30 के ऊपर को क्या
ಅಣ್ಣ ಒಂದ್ ಕೊಡ್ತಾರ ಕೊಡೋಣ ಲಾಸ್ಟ್, ಒಂದ್ ಯಾರ ಕೊಡೋಣ.
32 ಬೆಳಗ್ಗೆ ಬರ್ತದಾಗ್ಲೇ.
ಕೇಳಾರ ಹೋದ್ರಣ್ಣ ಅವ್ರು, ಕೊಡೋಗ್ರಿ 1,000 ಕೊಡ್ತಾರ ಹೋಗ್ರಿ ಅಣ್ಣ. ಅಣ್ಣ ತಡಿ ಕೇಳದಾರ. ಏ ಆಜೆ ಏಕ್ ಹಜಾರ್ ಕೋ ಪಕಡೆ, ಏ 1000 ಕೋ ಪಕಡ, 1000 ಕೋ ಪಕಡೋ, 30 को एक 30 30 पकड़े पकड़े पकड़े. ಏ ಆಜೆ ರೇಟ್ ಬೋಲೆ ಚಲ್ತಾನ ನೋಡ್ರಿ.
बोलो जी.
31ಕ್ಕೆ ತಗೊಂಡಾರ ಇಲ್ಲಿ ನೋಡ್ರಿ, ಇಲ್ಲಿ ದುಡ್ಡು ತುಂಬ್ಕೊಂಬಂದಾರ ನೋಡ್ರಿ. ಇವತ್ತು ಅಣ್ಣಾರು ಕೊಡ್ತಿದ್ದಿಲ್ಲ, 32 ಕೇಳಾರ ಅಂತ ಹೇಳದ್ಮೇ ಪಾಪ ಅಣ್ಣನು ಮಾತಿ ಬೆಲೆ ಕೊಟ್ಟ ಆಯ್ತು ಇಮ್ರಣ ಅಂದ್ರ ಅಂತ ಹೇಳಿ.
ಮಾತಿಗೆ ಕೊಟ್ಟಿದ್ದು ಇಮ್ರಾನ್ ಭಾಯ್ ಮಾತಿಗೆ ಬೆಲೆ ಕೊಟ್ಟಾರ ನಾವು.
ಹೌದೌದೌದು, ಅವ್ರ ಅಣ್ಣರು ಪಾಪ ಕೊಟ್ರ ಆಯ್ತು ಅಣ್ಣ ನೀ ಎಷ್ಟು ಹೇಳೋದು ಅಂದ್ರೆ ಒಯ್ಯಣ್ಣ ಅಂತ ಹೇಳಿ ಅಣ್ಣಾರ ಅಂದ್ ನೋಡ್ರಿ. ಮರಿ ಚೆನ್ನಾಯ್ತು. ಹಾ ನಿಮ್ಮ ಮನೆ ಮರ ಆಯ್ತು ಅದು. ಬೆಳಗ್ಗೆ 32 ಕೇಳಿದ್ರೆ ಕೊಟ್ಟಿಲ್ಲ ಅವ್ರು. ಹೌದೌದೌದು ಹೌದಾ, ನಾ ಅಂದೆ ಕೊಡೋಗಣ ಅಂದ ಪಾಪ ಕೊಟ್ರು ಅವರು. ಎಷ್ಟಿಗೆ ತಗೊಂಡ್ರಿ? 45ಕ್ಕೆ ತಗೊಂಡ್ರ ನೋಡ್ರಿ. ಎಷ್ಟಲ್ಲಣ್ಣ? ವಾಹ್, ಏನ್ ಹೆಸರು ನಿಮ್ದು? ಪಪ್ಪು. ನಾಲ್ಕಲ್ಲಿ ನೋಡ್ರಿ ಪಪ್ಪು ಅಣ್ಣ ಅದು. ಭಾರಿ ಮರಿ ಚೆನ್ನಾಗಿತ್ತು, ಸೈಜ್ ಗೀಸ್ ಚೆನ್ನಾಗಿತ್ತು. 45ಕ್ಕೆ ತಗೊಂಡ್ರಣ್ಣ. ಯಾವ್ರಿ? ರಾಣೆಂದೂರು. ಓಕೆ ಮಿಸ್ಟರ್ ಪಪ್ಪು ಪೈಲ್ವಾನ್. ಇವ್ರು ಅದೇ ಮಾಡೋದ್ ನೋಡ್ರಿ ಕೆಲಸ. ಇವ್ರು ಪಪ್ಪು ಅಂದ್ರೆ ಇವ್ರು ಆಡ್ಸ ಇಡ್ಸೋದೆಲ್ಲ ತಂದು ಮಾರ್ತಾರ. ಅಣ್ಣ ಹೆಸರು ಯಾಕೆ ಅಂತ ಹೆಸರು ಏನೈತೆ ಒರಿಜಿನಲ್ ಹೆಸರು ನಿಮ್ದು?
ನನ್ನ ಹೆಸರು ಸೈಯದ್ ಕಲಂದರ್ ಅಂತ್ರಿ, ನನ್ನ ಕಲಂದರ್ ಪಾಪು ಅಂತಾರ.
ಸೈಯದ್ ಕಲಂದರ ಪ್ರೀ. ಎಲ್ಲಾರು ಪಾಪು ಪಾಪು ಅಂತ ಕರೀತಾರ. ನಾವ್ ಹೆಂಗ್ ಕರಿಬೇಕು ಪಾಪು ಅಂತ.
ಒಂದೊಂದ್ ಗಂಟೆ ಕೇರಪ್ಪ ನೀವು
ಇದೊಂದ್ ನಾಗರಕಣ ಒಂದ್ ಮರಿ ಬಾರಿ ನೋಡ್ರಿ, 35,000 ರೂಪಾಯಿ ಅದ. ನಾಲ್ಕಲ್ಲು ಯಾವ್ದಾರ ಮರಿ ಬಿಟ್ಟು ಒಯ್ಯ ಅನ್ನಂತ ನೋಡ್ರಿ.
ಕೇಳಕತ್ತೇನ್ರಿ. 23 ನಮಸ್ಕಾರ ಅಣ್ಣ. ಇರ್ಲಿ ನೀವು 23 ಕೇಳಿದೆ ನಾವು, 28.5 ಕೊಡ್ರಿ.
ಅಣ್ಣ ಅಷ್ಟೇ ಕೇಳತ್ತಾರ. ಬರ್ರಿ ಇಲ್ಲೇ ಮುಗಾಂಬು.
ಏನಪ್ಪ ಕೊಡೋ ರೇಟ್ ಹೇಳ.
ಎಷ್ಟಲ್ಲಿದೆ? ಎರಡಲ್. ರೇಟ್ 24,000. 24,000. ಯಾವ್ರಿ? ರಾಣೇಂದ್ರ. ಏನ್ ಹೆಸರು? ನಾಗರಾಜ್. ನಾಗರಾಜ್ ಮೋಗ್ಲಿ. ಚಡ್ಡಿ ಹಾಕ. ಎರಡಲ್ಲ ಅಣ್ಣ? ಆರಲ್ಲ. ಮರಿಗುರಿ ಮರಿಗುರಿ ಪಾಡೈತಲ್ರಿ. ರೇಟ್ 38. ಯಾವ್ರದ್ ಮರಿ? ಕಾಕೋಳ. ಇಲ್ಲೇ ರಾಣೇಂದ್ರ ಮುಂದ್ ಕಾಕೋಳ.
ಎಲ್ಲಾರ ಆಡ್ಸಿರ ಎಲ್ಲಾರ?
ಅಲ್ಲೇ ಊರಾಗ ಆಡ್ತೀವಣ್ಣ.
ಅಲ್ಲೇ ಊರೊಳಗಡೆ ಚೆನ್ನಾಗೈತೆ ಮರಿ ಆಟ.
ಚೆನ್ನಾಗಿ.
ಹರಿ ಸೊನ್ನಿನ ಕುಲ್ಲ?
ಕುಲ್ಲಾನ ಜೋರ.
ಕುಲ್ಲಾನು ಜೋರೈತಿ. ಚೆನ್ನಾಗಿ ಮರಿ ಗುರಿ ಅಂತ ನೋಡ್ರಿ. ಮರಿ ಮರಿ 38,000 ರೂಪಾಯಿ ಕಾಕೋಳ. ಗಡ್ಡಿ ಒಂದ್ಸಲ ನೋಡ್ಕೊಳ್ರಿ ಗಡ್ಡಿ. ಹೌದು, ಸ್ವಲ್ಪ ಗ್ಯಾಪ್ ಮಾಡಿದಾಗ್ಲೇ. ಗ್ಯಾಪ್ ಮಾಡಿದ್ದ ಏನು?
ಬಿಚ್ಚಲ್ಲ ಅಣ್ಣ ಒಂದ್ ಸ್ವಲ್ಪ.
ಬಿಚ್ಚಲ್ಲೇ ಇದು. ಇಲ್ಲ, ಎಷ್ಟು ತಿಂಗಳದ್ದು?
ಅಣ್ಣ, ಈಗಾಗಲೇ ಒಂದು 8 ತಿಂಗಳು ಮರಿನ.
8 ತಿಂಗಳದ್ ಮರಿ ಅನ್ನತ್ತ ನೋಡ್ರಿ. ಭಾರಿ ಐತ್ ನೋಡ್ರಿ. 8 महीने का बच्चा है बोल रहे अदंत पे, दांत खुला, पैदाइशी खुला दांत का है और रेट इसको 38,000 बता रहे अदंत में। बच्चा अच्छा है बोल रहा हूँ। ಇನ್ನೊಂದು ಮರಿ ವ್ಯಾಪಾರ ಐತ್ ನೋಡ್ರಿ ಇಲ್ಲಿ. ಏ ಪರ್ಷಣದೇ ಮರಿ ವ್ಯಾಪಾರ. ಎಷ್ಟಕ್ಕೆ ತೊಂದ್ರೆ ಅದು ಇನ್ನೊಂದು?
22.5.
22.5ರಿಗೆ. ಅಣ್ಣ, ಹೊಟ್ಟಿ ಬರೈತಿ ನಿಮ್, ಸ್ವಲ್ಪ ಸರ್ಕಳ್ರಿ, ಹೊಟ್ಟಿ ಬರೈತಿ ನಿಮ್ ದಡ್ಡ.
ಯಾರ ಗಾಡಿ ಅದ? ಮೂರ್
ಏ ಮರಿ ತೊಂದ ನೋಡ್ರಿ. ಓಕೆ, ಬರ್ರಿ ಬರ್ರಿ ಬರ್ರಿ, ಸಾಕ್ ಬರ್ರಿ, ಸಾಕ್ ಬರ್ರಿ, ಸಾಕ್ ಬರ್ರಿ. ಇವತ್ತು ನಿಮ್ದೇ ಬರ್ತಡೇ ಇವತ್ತು. 52,000 ನೋಡ್ರಿ ಅದು. ಮರಿ ಭಾರಿ ಐತಿ ನೋಡ್ರಿ ನೀವು. ಆಟನೂ ಭಾರಿ ಜೋರ್ ಐತೆ ಅನ್ನೋದು. 52,000 बता रहे, खेल गिल में भी बहुत अच्छा है बोल रहे हैं। ನಮಸ್ತೆ ರೀ, ಆರಾಮಿದಿರಿ? ನೀಲ ಚೆನ್ನಾಗಿ ನೋಡ್ರಿ ಮರಿ ಇದು. ಎರಡಲ್ಲಿಂದ ಮರಿ.
ಎರಡಲ್ಲ.
ಎರಡಲ್ಲಿ ನೋಡ್ರಿ, ಮುಖ ನೋಡ್ರಿ ಗೊತ್ತಾಗಿದೆ ಅದ್ರ ಎರಡಲ್ಲ ಅದು. ವ್ಯಾಪಾರ ಒಂದ್ 32, 33 ಹೇಳ್ತಾರ.
ಈಗ ಅಲ್ಲಿ ಕಡೆ.
ಹೌದಾ? ಹೆಂಗಂದೆ ಪರ್ಫೆಕ್ಟ್. 7-8 ವರ್ಷ, 4 ವರ್ಷ ಆಗಿದೆ ಫೀಲ್ಡಿಗೆ ಬಂದು. 7-8 ವರ್ಷ, ನಾಲ್ಕನೇ ವರ್ಷ ಇದೆ ನಂದು. ಹಾ, ನಾಲ್ಕನೇ ವರ್ಷ ಬರ್ತಡೇ ಇವತ್ತು, ನಾಲ್ಕನೇ ವರ್ಷದ್ದು. ಇದೊಂದು ಚೆನ್ನಾಗಿ ನೋಡ್ರಿ, 35,000 ರೂಪಾಯಿ ಎರಡಲ್ಲ ಅಣ್ಣ ಅದ. ಇದನ್ನೇ ಎರಡಲ್ಲ, 35,000 ರೂಪಾಯಿ. ಅಂದ್ರೆ ಹೈಟ್ ಲೆಂತ್ ಚೆನ್ನಾಗೈತೆ, ಲೆಂತ್ ಚೆನ್ನಾಗಿದೆ ನೋಡ್ರಿ ಮರಿ. ಇಲ್ಲಿ ನೋಡ್ರಿ ಚೋಟ ಪಾಪ ಹೆಂಗೈತಿ. ಪರ್ಷಣ ಎಷ್ಟ್ರಿ ಇದು? 32. ಓಸು ಮರಿ ಎಷ್ಟು ತೋರ್ಸಿಲ್ಲ, ಓಸು ಪರ್ಷಣದೇ ನೋಡ್ರಿ ಇವೆಲ್ಲ.
ಆರು ಕಾರ್ 26 ಅಂದ್ರೆ ಓಸು ಕೋಸು ಕೊಡ್ತಾರ ನೋಡ್ರಿ. ಆರು ಕಾರ್ ಅಂದ್ರೆ ಓ ಓ ಓ ಎಲ್ಲ ಸೇರಿ. ಇವರು ನಮ್ಮ ಹುಬ್ಳಿ ಸಬ್ಸ್ಕ್ರೈಬರ್ ನೋಡ್ರಿ, ಇವರು ಹುಬ್ಳಿಯಿಂದ ಬಂದಾರ. ಇವರು ನಮ್ಮ ಸಬ್ಸ್ಕ್ರೈಬರ್, ಇವರು ಬಂದು ನಿಂತ್ಕೊಂಡಾರ ಮಾತಾಡ್ಸಕ್. ಇವರು ನಮ್ಮ ಸಬ್ಸ್ಕ್ರೈಬರ್, ಇವರು ಹೈದರಾಬಾದಿಂದ ಬಂದಾರ ನೋಡ್ರಿ. ಹೈದರಾಬಾದಿಂದ ಬಂದಾರ ನೋಡ್ರಿ ಇವ್ರು ಹೈದರಾಬಾದಿಂದ. ನಾಲ್ಕೈದು ಜನ ಬಂದಾರ, ಮರಿತಣ ಬಂದಾರ. ಎತ್ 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 ನೋಡ್ರಿ ಹೆಂಗೆ ಹೆಂಗೆ ಇದಾವ. ಹೌದಾ? ಏ ಹೋದವ್ರ ಉದ್ರಿ ಇಸ್ಕೊಂಡ್ ಕೊಡಪ್ಪ. ನಿಮ್ದು ಇದೊಂದು ಮರಿ ಗುರಿ ನೋಡ್ರಿ, ಹೈದರಾಬಾದ್ ಅವರಿಗೆ ಕೊಟ್ಟಿ ನೋಡ್ರಿ. Hyderabad sold out to Hyderabad.
ನನ್ನ ಮಾತಿ ಬೇರೆ ಕೊಡು.
Hyderabad वालों सेल हुआ देखो.
100 ಬರ್ತಾವೆ, ನನ್ನ ಮಾತಿ ಬೇರೆ ಕೊಡು.
हमारे दोस्त है उधर सलीम भाई बोल के, उनको दिया देखो.
ಬೇಡ ಬೇಡ ಸುಮ್ರ. ಎಲ್ಲಿ ಬೇಕಲ್ಲಿ ಕೈ ಹಾಕ್ತಾರ ನಿನ್ನ ಮುದುಲಟ್ಟಿ ಅಲ್ಲ, ಎಲ್ಲಿ ಬೇಕಲ್ಲಿ ಹಾಕ್ತಾರ ಕೈ.
ಎಷ್ಟಿದೆ ಗಣೇಶಣ್ಣ?
ಅದು 21 ಅಣ್ಣ.
21. ಬಾರಿ ನೋಡು ಮರಿ, ಮರಿ ಸೈಜು ದೊಡ್ಡದಾಗ್ತೈತೆ. ಇವು
ಅವು 19.5 21 ಅವ ಹಂಗದ.
19.5, 20, 21. ಈ ಮರಿ ನೋಡ್ರಿ ಹೆಂಗೈತಿ, ಲೆಂತ್ ನೋಡ್ರಿ ಹೆಂಗೈತಿ. ಈ ಗಡಿ ತಿರುಗಿದ್ರೆ ನವೀನ. ನವೀನ ಏನ್ ರೇಟ್ ಇದಾವ ನವೀನ?
28,000 29,000.
ಎಲ್ಲಿ ಕರೆಕ್ಟ್ ಆಡ್ ಬಂದಿಲ್ಲ ಅಣ್ಣ? ಗಾಯಗೆ ಮಾಡ್ಕಂದಿ
ಓಯಣ.
ಹಿಂಗಂದ್ರೆ ಏನದು? ವಾಮಿಟ್ ಮಾಡ್ಕೊಂಡಿದ್ದಿ ಏನದು? ಬಿದ್ದಿ ಪಲ್ಟಿ ಹೊಡ್ಕೊಂಬಿದ್ದಿದ್ದೆ. ಫಾರಿನ್ ಗುರಿ ಇಂಗ್ಲೀಷ್ ಮಾತಾಡ್ತಿದ್ದೆ. ಅದು ಯಾವ್ದು, ಅದು ಯಾವ್ದೋ ಸೀಸನ್ ಒಳಗೆ ಇಚ್ಚಕ್ಕೆ ಮೇ.
ರೇಟ್
ಎಷ್ಟು ನವೀನ ರೇಟ್ ಇವೆಲ್ಲ?
12.5 13,000.
12.5, 13,000 ಬರುತ್ತೆ. ಇವೆಲ್ಲ ಚಳಗಿರಿ ಗಿರಾಕಿ ನೋಡ್ರಿ ಇವೆಲ್ಲ.
ಯಾವ್ದು?
ಎಲ್ಲಿ ಬಂದ್ ನೋಡ್ರಿ ನಮ್ಮ ಮಂಡಕ್ಕಿ ಕಡೆ, ಮಂಡಕ್ಕಿ ಕಬಾಬ್ ಬಿರಿಯಾನಿ ಬರೀ ಅವೇ ಮಾತು ನೋಡ್ರಿ ಇವರು. ಮರಿ ರೇಟ್ ಹೇಳ್ರಿ ಅಂದ್ರೆ ಈ ಇದೆಷ್ಟು ರೇಟ್ ಇದೆ?
25.
ಹಿಂಗ್ 25 ಅಂತ ನೋಡ್ರಿ.
ಈ ಹೆಂಗ್ ಮಂಜಣ್ಣ, ಹೆಂಗ ಇವು?
ಎಲ್ಲ 7,000, 6,000, 5,000.
ಇವು?
ಹಾ. 5,000, 3,000, 4,000 ಅಣ್ಣ.
ತಮಾಷೆ ಮಾಡ್ಬೇಡ, ಕರೆಕ್ಟ್ ಹೇಳು. ಯೂಟ್ಯೂಬ್ ಚಾನಲ್ ಇದು, ನಕಲಿ ಚಾನಲ್ ಅಲ್ಲ ನಮ್ದು.
ಏ ಅಣ್ಣ, ನೀ ಕಟ್ ಮಾಡಾಕ್ತಾನ ವಿಡಿಯೋನ.
ಕಟ್ ಮಾಡೋದಿಲ್ಲಪ್ಪ. ಇಲ್ಲಿ ನೋಡಿ, ಇಲ್ಲಿ ನೋಡ್ಕೊಳ್ರಿ ಅವನು. ರೇಟ್ ಹೇಳ, ಕರೆಕ್ಟ್ ಹೇಳ ರೇಟ್.
ದೊಡ್ಡವು 12,000, 13,000.
12-13 ಸಾವಿರ ರೂಪಾಯಿ.
ಸಣ್ಣವು 8.5, 9,000.
8.5, 9,000 ರೂಪಾಯಿ. ನೋಡ್ರಿ, ಇವನೇ ನಕಲಿ ಮಂಜ ಅಂತ ಇವನ ಹೆಸರು ನೋಡ್ಕೊಳ್ರಿ. ನಕಲಿ ಮಂಜ ಅಂತ ಅವನ ಹೆಸರು. ಇವು ಚಳಗಿರಿ ಅವ್ರು ಏನೇ ಇದಾರಲ್ಲ, ಎಲ್ಲಾರು ಒಂದ್ ಕಡೆಯಾಗ ನಿಂತ್ಕೊಂಡ್ ಗುಂಪು ಗುಂಪೊಳಗ್ ನಿಂತ್ಕೊಂಡ್ ನೋಡ್ರಿ ಅವ್ನ ಹೆಂಗ್ ನೋಡ. ಎಷ್ಟು ರೇಟ್? ರೇಟ್ ಎಷ್ಟಪ್ಪ? 12.5. ಇಬ್ರು ಅಣ್ಣ ತಮ್ಮರ್ ನೋಡ್ರಿ ಇವ್ರು. ಸೀತಾ ಅವ್ರ ಗೀತಾ ಅನ್ನೋರ್ ಹೆಸರು ಇಬ್ರದ್ದು. ಇಲ್ಲಿ ನೋಡ್ರಿ ಹೆಂಗದಾವ ಮರಿ. ಇವ್ರ ಅಣ್ಣಾರ್ ಇಂಥವ್ ತರ ನೋಡ್ರಿ, ಕೊಂಬ್ ಕಿತ್ತಾವು, ಒಳ್ಳೆ ಜಾತಿ ಮರಿ. ಏನ್ ರೇಟ್ ಅಣ್ಣ ಅದು? 15,000 ರೂಪಾಯಿ. ಮರಿ ಭಾರಿ ಚೆನ್ನಾಗಿ ನೋಡ್ರಿ ಇದು. 15,000 ರೂಪಾಯಿ ನೋಡಿ. ಇಂಥ ಒಳ್ಳೆ ಒಳ್ಳೆ ಮರಿ ತರ್ತಾರ ನೋಡ್ರಿ ಅವ್ರು. ಚಳಗಿರಿ ಅಲ್ಲ ಅಣ್ಣ ನಿಮ್ಮೂರು? ಚಳಗಿರಿ, ಚಳಗಿರಿ. ಇದನ್ನು ಚಳಗಿರಿ ಗಿರಾಕಿ ನೋಡ್ರಿ ಇದು. ಇವೆಲ್ಲ ಒಂದು 10, 10.5, 11, 12,000 ಕರೆಕ್ಟಾ? ಇದು ಭಾರಿ ಐತ್ ನೋಡ್ರಿ ಇದು. ಇದು ಎಷ್ಟಿದೆ? ಎಷ್ಟು ರೇಟ್? 12.5. ಯಾವ ಜಾತಿ ಅಂತಾರೆ ಇದಕ್ಕೆ? ಹಾ, ಮುಧೋಳ್ ಜಾತಿ. ಕಲರ್ ಇದು? ಹಾ, ಕರಿಯದು. ಬೇರೆ ಬೇರೆ ಕಡೆಯಿಂದ ಬೇರೆ ಕಲರ್ ಸೌಂಡ್ ಬಂತಾನೆ, ಅದಕ್ಕೆ ಕೇಳಿದೆ. ಕರಿ ಮರಿ ಅಂತ ನೋಡ್ರಿ ಇದು. ಸೌಕರ್ಯ ಹೇಳತ್ತಾರ, ಲಿಂಗ ಸೌಕರ್ಯ ಹೇಳತ್ತಾರ. ಮೌಳಿ ಮರಿ.